ಗುರುಗಳೇ ನಮಸ್ಕಾರ. ನನ್ನ ಹೆಸರು ರುದ್ರಮುನಿ ಅಂತ. ನಾನು ದಾವಣಗೆರೆಯಲ್ಲಿ ಸೆಟ್ಲ್ ಆಗಿದ್ದೀನಿ. ಹಿರಿಯೂರು ಡಿ ಎಸ್ ಪಿ ಆಗಿ ಕೆಲಸ ಮಾಡಿದ್ದೆ. ಅವಾಗ ಗುರುಗಳ ಸೇವೆ ಮಾಡುವಂಥ ಒಂದು ಸೌಭಾಗ್ಯ ನನಗೆ ಸಿಕ್ಕಿತ್ತು ಎರಡು ವರ್ಷ. ಸೊ ನಾನು ಗುರುಗಳ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಅವರ ಒಂದು ಸರಳ ಜೀವನ ಶೈಲಿ ನಾವೆಲ್ಲರೂ ಅಳವಡಿಸ್ಕೋಬೇಕಾಗ್ತದೆ. ಅವರ ಕಾಯಕ ಏನು ಇದೆಯಲ್ಲ, ಅದನ್ನು ನಾವೆಲ್ಲರೂ ಕೂಡ ಅಳವಡಿಸ್ಕೋಬೇಕಾಗ್ತದೆ. ನಾವು ಅಧಿಕಾರಿಗಳಾಗಿ ಅವರನ್ನು ಇಷ್ಟು ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ಬಹುಶಃ ಅವರ ಒಂದು ಏನು ಸರಳ ಜೀವನ ಮತ್ತು ಅವರು ಹಾಕೊಟ್ಟಂಥ ಮಾರ್ಗದರ್ಶನ ಏನಿದೆ ನಮಗೆ, ಅದು ನಮಗೆ ದಾರಿದೀಪ ಅಂತೇಳಿ ನಾನು ಭಾವಿಸ್ತೇನೆ. ನಾನು ಅವರನ್ನು ಬಹಳ ಹತ್ತಿರದಿಂದ ಕೂಡ ನೋಡಿದ್ದೇನೆ. ಹಲವಾರು ಕಾರಣಗಳಿಂದ ನಾವು ದೂರ ದೂರ ಕೆಲಸ ಮಾಡಬೇಕಾಗಿದ್ದರಿಂದ ಅವರ ಒಂದು ಒಡನಾಟ ಸ್ವಲ್ಪ ಕಡಿಮೆ ಆಗಿತ್ತು. ಈಗ ಮತ್ತೆ ನಾವು ರಿಟೈರ್ಡ್ ಆಗಿದ್ದರಿಂದ ಮತ್ತೆ ಅವರ ಮಠಕ್ಕೆ ನಾವು ಭಕ್ತರಾಗಿ, ಅವರ ಶಿಷ್ಯರಾಗಿ ನಾವು ಅವರ ಒಂದು ಸೇವೆ ಮಾಡಲಿಕ್ಕೆ ನಾವು ಸದಾ ಸಿದ್ಧರಿದ್ದೇವೆ. ನೀವೆಲ್ಲರೂ ಬಂದಿರೋದು ನೋಡಿದರೆ ಅವರ ಒಂದು ಸೇವೆಯನ್ನ ಪ್ರತಿ ಗ್ರಾಮಗಳಲ್ಲಿ ಸ್ಮರಣೆ ಮಾಡುವಂಥ ಜನ ಇವತ್ತು ಕೂಡ ಇದ್ದಾರೆ. ಹಲವಾರು ಮಠಗಳು ಹಲವಾರು ವಿವಾದಗಳಿಗೆ ಒಳ ಒಳಪಟ್ಟಾಗ ನಮ್ಮ ಮಠ ಇವತ್ತು ಇಡೀ ಉತ್ತುಂಗಕ್ಕೆ ಒಂದು ಹೆಸರುವಾಸಿಯಾಗಿ ನಮ್ಮ ಈ ಭಾಗದಲ್ಲಿ ಏನಿದೆಯಲ್ಲ ಎಲ್ರಿಗೂ ಕೂಡ ಒಂದು ವೈಚಾರಿಕತೆಯನ್ನು ಮೂಡಿಸುವಂಥ ಒಂದು ಉತ್ತಮವಾದಂಥ ಕೆಲಸಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರ ಗುರುತಿಸಿದೆ, ಕೇಂದ್ರ ಸರ್ಕಾರವನ್ನು ಗುರುತಿಸಿ ಅವರಿಗೆ ಪದ್ಮಶ್ರೀ ಅಥವಾ ಪದ್ಮವಿಭೂಷಣ ಪ್ರಶಸ್ತಿ ಕೊಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅವರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ ಅಂತೇಳಿ ನಾನು ವಿನಂತಿ ಮಾಡಿಕೊಂಡು, ದಾವಣಗೆರೆಗೆ ಬಂದಾಗ ನಮ್ಮ ಗೃಹಕ್ಕೆ ಭೇಟಿ ನೀಡಬೇಕು ಅಂತೇಳಿ ಮಾನ್ಯ ಸ್ವಾಮೀಜಿಗಳಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.